ಶಿವನ ಈ 12 ಜ್ಯೋತಿರ್ಲಿಂಗಗಳ ಬಗ್ಗೆ ನೀವು ತಿಳಿದುಕೊಂಡರೆ ಜೀವನದಲ್ಲಿ ಅಜ್ಞಾತ ಶಕ್ತಿ ಕಾರ್ಯನಿರ್ವಹಿಸುತ್ತದೆ ಎನ್ನುತ್ತವೆ ಶಾಸ್ತ್ರಗಳು. ಇವು ಕೇವಲ ದೇವಾಲಯಗಳಲ್ಲ, ಇವು ಮಾನವ ಜೀವನದ ಶುದ್ಧಿಗೊಳಿಸುವ ದಿವ್ಯ ದೇವ ಕೇಂದ್ರಗಳು. ಜ್ಯೋತಿರ್ಲಿಂಗ ಎಂದರೆ ಕಲ್ಲಿನ ಲಿಂಗವಲ್ಲ. ಶಿವನು ಸ್ವತಃ ಅಗ್ನಿ ಜ್ಯೋತಿಯ ರೂಪದಲ್ಲಿ ಭೂಮಿಯಲ್ಲಿ ಪ್ರಕಟಗೊಂಡ ದಿವ್ಯ ರೂಪ. ಪುರಾಣಗಳ ಪ್ರಕಾರ ಈ 12 ಜ್ಯೋತಿರ್ಲಿಂಗಗಳ ದರ್ಶನ ಅಥವಾ ಸ್ಮರಣೆ ಮಾಡಿದರೂ ಪಾಪಕ್ಷಯ, ಕರ್ಮಶುದ್ಧಿ ಮತ್ತು ಆಧ್ಯಾತ್ಮಿಕತೆ ಲಭಿಸುತ್ತದೆ. ಈ 12 ಸ್ಥಳಗಳು ಭೂಮಿಯ 12 ದಿಕ್ಕುಗಳಲ್ಲಿ ಸ್ಥಿತಿಯಾಗಿ ಸಂಪೂರ್ಣ ಭಾರತವನ್ನು ರಕ್ಷಿಸುತ್ತವೆ ಎಂದು ನಂಬಲಾಗಿದೆ. ಸೋಮನಾಥ ಚಂದ್ರನು ದಕ್ಷ ಪ್ರಜಾಪತಿಯ ಶಾಪದಿಂದ ಕ್ಷಯರೋಗಕ್ಕೆ ಒಳಗಾದಾಗ ಇಲ್ಲಿಯೇ ಶಿವನನ್ನು ಪೂಜಿಸಿ ಪುನರ್ಜನ್ಮ ಪಡೆದನು. ಆದ್ದರಿಂದಲೇ ಇದನ್ನು ಸೋಮೇಶ್ವರ ಎಂದು ಕರೆಯುತ್ತಾರೆ. ಈ ಲಿಂಗದ ಪೂಜೆ ಮಾನಸಿಕ ಒತ್ತಡ, ಭಯ ಮತ್ತು ಅಶಾಂತಿಯನ್ನು ದೂರ ಮಾಡುತ್ತದೆ. ಮಲ್ಲಿಕಾರ್ಜುನ ಪಾರ್ವತಿಯ ತಪಸ್ಸಿಗೆ ಶಿವನು ಪ್ರತ್ಯಕ್ಷನಾದ ಪವಿತ್ರ ಕ್ಷೇತ್ರ. ಇಲ್ಲಿ ಶಿವನು ಅರ್ಜುನನಾಗಿ, ಪಾರ್ವತಿ ಮಲ್ಲಿಕಾ ರೂಪದಲ್ಲಿ ನೆಲೆಸಿದ್ದಾರೆ. ಕುಟುಂಬ ಕಲಹ, ದಾಂಪತ್ಯ ಸಮಸ್ಯೆಗಳಿಗೆ ಇದು ಶಾಂತಿಯ ಕೇಂದ್ರವಾಗಿದೆ. ಮಹಾಕಾಳೇಶ್ವರ ಕಾಲಕ್ಕೂ ಮರಣಕ್ಕೂ ಅಧಿಪತಿ. ಈ ಲಿಂಗವು ಸ್ವಯಂ ಮತ್ತು ದಕ್ಷಿಣಮುಖವಾಗಿ ನೆಲೆಸಿದೆ. ಅಕಾಲ ಮೃತ್ಯುಭಯ, ದುಷ್ಟದೃಷ್ಟಿ, ಅನಿಷ್ಟ ಕನಸುಗಳಿಂದ ರಕ್ಷಣೆ ನೀಡುತ್ತದೆ. ಓಂಕಾರೇಶ್ವರ ನರ್ಮದಾ ನದಿಯ ಮಧ್ಯೆ ಓಂ ಆಕಾರ ದೀಪದಲ್ಲಿ ನೆಲೆಸಿರುವ ಲಿಂಗ. ಇಲ್ಲಿ ಧ್ಯಾನ ಮಾಡಿದರೆ ಮನಸ್ಸು ಸ್ಥಿರವಾಗುತ್ತದೆ, ಆತ್ಮ ಜಾಗೃತಿಗೆ ದಾರಿ ತೆರೆದುಕೊಳ್ಳುತ್ತದೆ. ಕೇದಾರನಾಥ್ ಪಾಂಡವರು ಮಹಾಭಾರತ ಯುದ್ಧದ ಪಾಪದಿಂದ ವಿಮುಕ್ತಿ ಪಡೆಯಲು ಶಿವನನ್ನು ಹುಡುಕಿಕೊಂಡು ಬಂದ ಸ್ಥಳ. ಶಿವನು ಕೇದಾರ ರೂಪದಲ್ಲಿ ಲೀನನಾದನು. ಹಳೆಯ ಕರ್ಮಬಂಧಗಳು ಇಲ್ಲಿ ಶಿಥಿಲವಾಗುತ್ತವೆ. ಭೀಮಾಶಂಕರ ಭೀಮಾಸುರ ಸಂಹಾರ ಆದ ಸ್ಥಳ. ಅನ್ಯಾಯ, ಶತ್ರು ಭಯ, ಕೇಸು, ವೈರಾಗ್ಯ ಸಮಸ್ಯೆಗಳಿಂದ ರಕ್ಷಣೆ ನೀಡುವ ಶಕ್ತಿ ಇಲ್ಲಿ ಅಡಗಿದೆ. ಓಂ ನಮಃ ಶಿವಾಯ. ಕಾಶಿ ವಿಶ್ವನಾಥ್ ಮರಣಾನಂತರವೂ ಶಿವನೇ ತಾರಕ ಮಂತ್ರ ನೀಡುವ ಕ್ಷೇತ್ರ. ಇಲ್ಲಿ ಅಂತ್ಯಕಾಲ ಬಂದರೆ ಮೋಕ್ಷಸಿದ್ಧಿ ಎನ್ನುವ ನಂಬಿಕೆ ಇದೆ. ಇದು ಕಾಲಾತೀತ ಶಕ್ತಿ ಕೇಂದ್ರವಾಗಿದೆ. ಓಂ ನಮಃ ಶಿವಾಯ.
ತ್ರಯಂಬಕೇಶ್ವರ ಬ್ರಹ್ಮ, ವಿಷ್ಣು, ಮಹೇಶ್ವರರ ತ್ರಿಮೂರ್ತಿ ಶಕ್ತಿ ಅಡಕವಾಗಿದೆ. ಗೋದಾವರಿ ನದಿಯ ಉಗಮ ಸ್ಥಳ. ಪಿತೃದೋಷ, ನಾರಾಯಣ ಬಲಿ, ಶ್ರಾದ್ದಗಳಿಗೆ ಪ್ರಸಿದ್ಧವಾಗಿದೆ. ಓಂ ನಮಃ ಶಿವಾಯ. ವೈದ್ಯನಾಥ ಶಿವನೇ ವೈದ್ಯನಾಗಿ ರೋಗ ನಿವಾರಣೆ ಮಾಡುವ ಸ್ಥಳ. ಆರೋಗ್ಯ ಸಮಸ್ಯೆ, ದೀರ್ಘಕಾಯಿಲೆಗಳಿಂದ ಮುಕ್ತಿ ನೀಡುತ್ತದೆ ಎನ್ನುವ ನಂಬಿಕೆ ಇಲ್ಲಿ ಅಪಾರವಾಗಿದೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ನಾಗೇಶ್ವರ ನಾಗರಕ್ಷಕ ಶಿವನ ರೂಪ. ಕಾಳಸರ್ಪ ದೋಷ, ನಾಗದೋಷ, ಅಜ್ಞಾತ ಭಯ ನಿವಾರಣೆಗೆ ಇದು ಪ್ರಸಿದ್ಧವಾಗಿದೆ. ಓಂ ನಮೋ ಶಿವಾಯ, ಓಂ ನಮೋ ಶಿವಾಯ. ರಾಮೇಶ್ವರಂ ಲಂಕಾ ವಿಜಯದ ನಂತರ ಶ್ರೀರಾಮನು ಶಿವನನ್ನು ಪೂಜಿಸಿದ ಸ್ಥಳ. ಪಾಪ ವಿಮೋಚನೆ, ಪ್ರಾಯಶ್ಚಿತ್ತಕ್ಕೆ ಮಹತ್ವವಾಗಿದೆ. ಓಂ ನಮೋ ಶಿವಾಯ, ಓಂ ನಮೋ ಶಿವಾಯ, ಓಂ ನಮೋ ಶಿವಾಯ. ಗಿರಣೇಶ್ವರ ಒಬ್ಬ ಸಾಮಾನ್ಯ ಮಹಿಳೆಯ ಅತೀವ ಭಕ್ತಿಗೆ ಶಿವನು ಪ್ರತ್ಯಕ್ಷನಾದ ಸ್ಥಳ. ನಿಜವಾದ ಭಕ್ತಿ ಇದ್ದರೆ ಶಿವನು ದೂರ ಇರುವುದಿಲ್ಲ ಎನ್ನುವ ಸಾಕ್ಷಿ ಇಲ್ಲಿ ಅಡಗಿದೆ. ಓಂ ನಮೋ ಶಿವಾಯ. ಈ ಜ್ಯೋತಿರ್ಲಿಂಗಗಳ ಪೂಜೆಗೆ ಐಶ್ವರ್ಯ ಬೇಕಾಗಿಲ್ಲ. ಶುದ್ಧ ಮನಸ್ಸು, ನೀರಿನಿಂದ ಅಭಿಷೇಕ, ಬಿಲ್ವಪತ್ರ ಅರ್ಪಣೆ ಮತ್ತು ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಜಪ ಸಾಕು. ಆ ದೇವರು ನಿಮ್ಮನ್ನು ಆಶೀರ್ವಾದ ಮಾಡ್ತಾರೆ. ಶಿವನಿಗೆ ಸ್ಥಳ ಮುಖ್ಯವಲ್ಲ, ಭಕ್ತಿ ಮುಖ್ಯ. ಈ 12 ಜ್ಯೋತಿರ್ಲಿಂಗಗಳು ನಮ್ಮೊಳಗಿನ ಅಜ್ಞಾನವನ್ನು ಕರಗಿಸಿ ಶಿವತ್ವವನ್ನು ಜಾಗೃತಿಗೊಳಿಸುತ್ತವೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಈ ಶಿವಜ್ಞಾನ ನಿಮಗೆ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಶಿವನ ಕೃಪೆ ಎಲ್ಲರ ಮೇಲಿರಲಿ. ಹರ ಹರ ಮಹಾದೇವ್, ಹರ ಹರ ಮಹಾದೇವ್.